ಎಲ್ಲರಿಗೂ ನಮಸ್ಕಾರ. ಇವತ್ತು ಇಡೀ ರಾಜ್ಯಾದ್ಯಂತ ಸುದ್ದಿಯಾಗ್ತಿರುವ, ಶತಶತಮಾನಗಳಿಂದ ಹೆಸರಾಗಿರುವಂತಹ ಧಾರ್ಮಿಕ ಕ್ಷೇತ್ರ, ಪವಿತ್ರ ಕ್ಷೇತ್ರ ಆಗಿರುವ ಧರ್ಮಸ್ಥಳದ ಬಗ್ಗೆ, ಹಾಗಾಗಿ ಧರ್ಮ ಮತ್ತು ಸಂಸ್ಕೃತಿ ಮತ್ತು ನಾಡಿನ ಪರಂಪರೆ, ಇತಿಹಾಸ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ Honnaliಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೀವಿ. ಇದರ ಉದ್ದೇಶ, ಈ ಪತ್ರಿಕಾಗೋಷ್ಠಿಗೆ ಎಲ್ಲ ನನ್ನ Honnaliಯ ಕ್ರಿಯಾಶೀಲ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ, ಹಾಗೇನೆ ಎಲೆಕ್ಟ್ರಿಕ್ ಮೀಡಿಯಾ ಸುರೇಶ್ ಇರ್ಬೋದು, ಧ್ರುವ ಚಾನಲ್ ಇರ್ಬೋದು, ಎಲ್ಲರೂ ಸಹ ಅವ್ರಿಗೂ ಸಹ ಸ್ವಾಗತ ಕೋರ್ತಾ, ಇಡೀ ರಾಜ್ಯಾದ್ಯಂತ ಇವತ್ತು ಬರೀ ಧರ್ಮದ ಬಗ್ಗೆ ಅವಹೇಳನ ಹೇಳಿಕೆಯನ್ನ ಕೊಡ್ತಾ ಇವತ್ತು ಸಮಾಜದಲ್ಲಿ ಕಲುಷಿತವಾದಂತಹ ವಾತಾವರಣನ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಇವತ್ತು ಏನು ಸರ್ಕಾರದಲ್ಲಿ SIT ತನಿಖೆ ಆಗಿದೆ, ಆ ತನಿಖೆ ಬಗ್ಗೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಾವು ಸಹ ಕಾನೂನನ್ನ ತಲೆಬಾಗ್ತೀವಿ, ಕಾನೂನನ್ನ ಗೌರವಿಸ್ತೀವಿ. ಹಾಗೇನೆ ಈ SIT ತನಿಖೆ ಹಿಂದೆ ಸೌಜನ್ಯದ ಒಂದು ಪ್ರಕರಣವನ್ನ ಇಟ್ಕೊಂಡು ಈ ಒಂದು ಹೋರಾಟವನ್ನ ಕೆಲವೇ ಕೆಲವು ವ್ಯಕ್ತಿಗಳು ಆ ಶಾಂತಿಯನ್ನ ಭಂಗ ತರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇವತ್ತು ಏನು ಅಂತಂದ್ರೆ ಹೇಳ್ತಾ ಇರೋದು, ಸೌಜನ್ಯ ಒಂದು ಹೆಸರನ್ನೇ ಇಟ್ಕೊಂಡು ಇವತ್ತು ಕೆಲವು ಆ ಒಂದು ಮೊಬೈಲ್ಗಳಲ್ಲಿ ಅವರದೇ ಆದಂತ ಕ್ರಿಯೇಟ್ ಮಾಡಿಕೊಂಡು ಅದನ್ನ ವ್ಯವಸ್ಥೆಯಲ್ಲಿ ಇವತ್ತು ಸಮಾಜದಲ್ಲಿ ಹಿರಿಯ ಭಕ್ತರು, ಧರ್ಮಸ್ಥಳದ ಅಭಿಮಾನಿಗಳು ಎಲ್ಲರನ್ನೂ ಸಹ ಇವತ್ತು ಅವರ ಮನಸ್ಸನ್ನ ಕೆಡಿಸುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಆದ್ರೆ ನೀವು ಹಂಗಾರೆ ಸೌಜನ್ಯ ವಿರುದ್ಧವಾಗಿದೆಯಾ ಅನ್ನೋಂಥದ್ದು ಪ್ರಶ್ನೆ ನಿಮಗೆ ಬರ್ಬೋದು. ನಾವು ಯಾವತ್ತೂ ಸಹ ಸೌಜನ್ಯ ನಮ್ಮ ಕನ್ನಡ ನಾಡಿನ ಒಂದು ಮಹಿಳೆಗೆ ನ್ಯಾಯ ಸಿಗ್ಬೇಕು ಅನ್ನೋಂಥದ್ದು ನಮ್ಮ ಒಂದು ಹೋರಾಟ. ಅದರಲ್ಲಿ ಹಿಂದೆ ಪೊಲೀಸ್ ತನಿಖೆ ಆಗಿದೆ, CBI ತನಿಖೆ ಆಗಿದೆ ಮತ್ತು COD ತನಿಖೆನೂ ಆಗಿದೆ. ಆದ್ರೆ ನಾವು ಇವತ್ತು ಸಹ SIT ತನಿಖೆಯಲ್ಲಿ ಏನೇನು ಸಾಬೀತಾಗುತ್ತೋ, ತಪ್ಪಿತಸ್ಥರು ಯಾರು ಅಂತ ಅದು ಆಗುತ್ತೋ ಅದಕ್ಕೆ ನಮಗೆ ಸ್ವಾಗತ. ಅದ್ರ ಜೊತೆಗೆ ನನಗೆ ತುಂಬಾ ಇಡೀ ರಾಜ್ಯದ ಭಕ್ತರಿಗೆ ಒಂದು ನೋವು ಕೊಡುವಂತ ಸಂಗತಿ ಏನಂದ್ರೆ, ಇವತ್ತು ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಸ್ಥಳ ಅಂದ್ರೆ ಧರ್ಮಸ್ಥಳ. ನಮ್ಗೆಲ್ಲರಿಗೂ ಹಿಂದೂ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಇವತ್ತು ಕೆಲವೇ ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ನಾವಿವತ್ತು ಆ ಒಂದು ಏನು ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅನ್ನೋದನ್ನ ಇವತ್ತು ಏನು ಎಲ್ಲ ವಿಷಯಗಳು ಪ್ರಸ್ತಾಪ ಆಗ್ತಾ ಇದೆ, ಅದು ನಿಲ್ಬೇಕು. ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಏನು SIT ತನಿಖೆಯನ್ನ ಮಾಡ್ತಾ ಇದೆ. ಅವ್ರು ಏನು ಎಷ್ಟು ಜನ ಇದ್ದಾರೆ ಅವ್ರ ಬಗ್ಗೆನೂ ಸಹ ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಹೋರಾಟ. ನಾಳೆ Honnaliಯಲ್ಲಿ ಬುಧವಾರ 8ನೇ ತಿಂಗಳು ಬುಧವಾರದಂದು ಬೆಳಗ್ಗೆ 10 ಗಂಟೆಗೆ Honnali ಹಿರೇಕಲ್ಮಠದ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಎಲ್ಲ Honnali ಮತ್ತು ನ್ಯಾಮತಿ ತಾಲೂಕಿನ ಸದ್ಭಕ್ತರು, ಹಾಗೆಯೇ ತುಂಬ ಕಡೆಯಿಂದ ನಮಗೆ ಫೋನ್ ಕಾಲ್ ಬಂದಿದೆ. ಹಲವಾರು ಎಲ್ಲ ಕಡೆಯಿಂದನೂ ಬರ್ತಾರೆ ಅನ್ನುವಂಥ ಇದಿದೆ. ಹರಿಹರ ಕಡೆಯಿಂದ, ಮಲೆಬೆನ್ನೂರು, ಶಿವಮೊಗ್ಗ ಆ ಕಡೆಯಿಂದನೂ ಸಹ ಸಹಸ್ರಾರು ಭಕ್ತರು ಸೇರುವಂಥ ನಿರೀಕ್ಷೆ ಇದೆ. ಈಗ ತಾನೇ ಫೋನ್ ಕಾಲಲ್ಲಿ ಬರ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಶಾಂತಿಯುತವಾಗಿ ನಾವು ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನ ಮೆರವಣಿಗೆ ಜೊತೆಗೆ ಬರೋದ್ರ ಜೊತೆ ಪೂಜಿಸಿ ನಾವು ಇಡೀ ತಾಲೂಕಿನ ಎಲ್ಲ ಭಕ್ತರಿಂದ, ಇಲ್ಲಿ ಯಾರೂ ಸಹ ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಸಾಮೂಹಿಕ Honnali ಮತ್ತು ನ್ಯಾಮತಿ ತಾಲೂಕಿನ ಧರ್ಮಸ್ಥಳದ ಭಕ್ತರು ಒಗ್ಗೂಡಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ತಾವೆಲ್ಲರೂ ಸಹ ಇದು ನಮ್ಮ ಮನವನ್ನ ಕೆಣಕಿದಂತಹ, ಕಲಕಿದಂತಹ ಹೋರಾಟ ಆಗಿದೆ. ನಮ್ಮ ಧರ್ಮವನ್ನ ಉಳಿಸಬೇಕಾಗಿದೆ, ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕಾಗಿದೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನ ಹೋಗಲಾಡಿಸಬೇಕಾಗಿದೆ. ಅಂತಹ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಭಕ್ತರು ಸೇರ್ಕೊಂಡು ಇವತ್ತು 13ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮಠದಿಂದ ಜಾಥವನ್ನ ಪ್ರಾರಂಭ ಮಾಡ್ತಿದ್ದೀವಿ. ಮೌನವಾಗಿ ಸಂಗೀತ ಮತ್ತು ಒಳ್ಳೆ ಮಂಜುನಾಥ ಸ್ವಾಮಿಯ ಗೀತೆಗಳನ್ನು ಹಾಕೊಂಡು ಯಾವುದೇ ಕಾನೂನು ವಿರುದ್ಧವಾಗಿ ನಡ್ಕೊಳ್ಳಾರ್ದಂಗೆ ಕಾನೂನನ್ನು ಗೌರವಿಸ್ತಾ ನಾವು ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು, ತಾಯಂದ್ರು, ಹಿರಿಯರು, ಭಕ್ತರು ಎಲ್ಲರೂ ಒಟ್ಟುಗೂಡಿ ಈ ಜಾಥವನ್ನ ಮಾಡ್ತಾ ಇದ್ದೀವಿ. ಈ ಜಾಥಾ ಯಶಸ್ವಿ ಆಗಲಿ ಅಂತ ನಮ್ಮ Honnali ಪತ್ರಿಕಾ ಮಾಧ್ಯಮದವರು ಸಹ ಈ ಸುದ್ದಿ ಆಗಬೇಕು. ಅದ್ರ ಜೊತೆಗೆ ಜಾಥಾ ಮಠದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಂಭಾಗದಲ್ಲಿ ಬಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಹತ್ರ ಏನು ಒಂದು ಮೂರೇ ಮೂರು ನಾಲ್ಕು ಜನ ಮಾತ್ರ ಈ ಉದ್ದೇಶವನ್ನ ಮಾತನಾಡೋರ್ಲಿದ್ದಾರೆ. ಹಾಗಾಗಿ ಇದರಲ್ಲಿ ಎಲ್ಲ ಜಾತಿ, ಭೇದ, ಪಕ್ಷ ಎಲ್ಲವನ್ನು ಹೊರತುಪಡಿಸಿ ಯಾರೆಲ್ಲ ನಮ್ಮ ಧರ್ಮಸ್ಥಳದ ಬಗ್ಗೆ ಮಂಜುನಾಥ ಸ್ವಾಮಿಯ ಭಕ್ತರಿದ್ರೆ ಬರ್ಬೋದು ಅನ್ನುವಂಥದ್ದನ್ನ ಕೇಳ್ತಾ ಸಂಗೊಳ್ಳಿ ರಾಯಣ್ಣ ಮತ್ತು ಸ್ಟ್ಯಾಚ್ಯೂ ಅಲ್ಲಿ ತಾಲೂಕಿನ ದಂಡಾಧಿಕಾರಿಗಳಿಗೆ ನಮ್ಮ ಏನು ಈ ನೋವು, ನಮ್ಮ ಅಳಿಲನ್ನ ತೋಡ್ಕೊಂಡು ಒಂದು ಮೆಮೊರಂಡಮ್ನ ಕೊಡೋರಿದ್ದೀವಿ. ಹಾಗಾಗಿ ನಾನು ಎಲ್ಲ ಪತ್ರಿಕಾ ಮೀಡಿಯಾದವ್ರಿಗೆ, ಮಾಧ್ಯಮದವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ನಾವು ಯಾವತ್ತೂ ಸಹ ಈ ರೀತಿಯ ಹೋರಾಟಗಳನ್ನ ನಾವು ಮಾಡಿರಲಿಲ್ಲ. ಇವತ್ತು ಇದು ಈ ಹೋರಾಟ ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ, ಆ ಹಿಂದೂ ಧರ್ಮಕ್ಕೆ ಬಂದಂತ ನೋವಿಗೋಸ್ಕರಾಗಿ ನಾವೆಲ್ಲ ಭಕ್ತರು ಸೇರ್ಕೊಂಡು ಮಾಡ್ತಾ ಇದೀವಿ. ಇದು ಯಶಸ್ವಿ ಆಗಲಿ ಅಂತ ಹೇಳ್ತಾ ನಿಮ್ಮ ಈ ಮೂಲಕ ಪತ್ರಿಕಾ ಮಾಧ್ಯಮದವರಿಗೆ ಕೈ ಮುಗಿದು ಕೇಳ್ಕೊಂತೀನಿ. ಎಲ್ಲರಿಗೂ ಧನ್ಯವಾದಗಳು. ಈ ಸಭೆಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕತ್ತಿ ನಾಗರಾಜ್ ಅವರು, ಹಾಗೇನೆ ಕತ್ತಿ ರಮೇಶಣ್ಣನವರು, ಸರಳಿಮನಿ ಮಂಜುನಾಥ್ ಅವರು, ಹಾಗೇನೆ ಸಿದ್ದಣ್ಣನವರು ಮತ್ತು ಮತ್ತು ಈಗ ಕುಮಾರಸ್ವಾಮಿ ಇರ್ಬೋದು, ಲಿಂಗರಾಜ್ ಸಾವಳಂತ್ ಇರ್ಬೋದು, ನಟರಾಜ್ ಇರ್ಬೋದು, ಮತ್ತು ತುಂಬಾ ಜನ ಈಗಲೂ ಸಹ ನಮ್ಮ ಎಲ್ಲ ಪತ್ರಿಕೆಯರು ಸಹ ನಮ್ಮ ಜೊತೆಗೆ ಇದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಸಹ ಎಲ್ಲರ ಸಹಕಾರ ಹೀಗೆ ಇರಲಿ, ಯಾರ ವೈಯಕ್ತಿಕ ಅಲ್ಲ ಅನ್ನೋದನ್ನು ಹೇಳ್ತಾ ಎಲ್ಲರಿಗೂ ಸಹ ಹೃತ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅಭಿನಂದನೆಗಳು. ನಿಮ್ಗೆಲ್ಲರಿಗೂ ಸಹ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ. ಧನ್ಯವಾದಗಳು.